Welcome back to Abhayskitchen. Friends, ಇವತ್ತು ನಾನು ಬಾಂಗುಡೆ ತವಾ ಫ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಿಶ್ ಫ್ರೈ ಡಿಫ್ರೆಂಟಾಗಿ ತೋರಿಸ್ಬೇಕು ಅಂತ ಮಾಡ್ಕೊಂಡಿದ್ದೀನಿ. ಬನ್ನಿ, ಅದು ಮಾಡೋ ವಿಧಾನ ಹಾಗೆ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ನ ತೋರಿಸ್ಕೊಡ್ತೀನಿ. ಫಿಶ್ ತೊಗೊಂಡಿದ್ದೀನಿ ಫ್ರೆಂಡ್, ಬಾಂಗುಡೆ ಫಿಶ್ ತೊಗೊಂಡಿದ್ದೀನಿ. ಅರ್ಧ kg ಇದೆ ಇದು. ನೀಟಾಗಿ ಕ್ಲೀನ್ ಮಾಡಿಕೊಂಡು ಈ ಥರ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ಚಿಲ್ಲಿ ಪೌಡರು, ಅರಿಶಿಣದ ಪುಡಿ, ಕೊರಿಯಂಡರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಎಣ್ಣೆ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಜೀರಾ ಪೌಡರು, ಸ್ವಲ್ಪ ಕರಿಬೇವು, ಸ್ವಲ್ಪ ಕಸೂರಿ ಮೇಥಿ ತೊಗೊಂಡಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಎಣ್ಣೆ ಬಿಸಿ ಮಾಡಿಕೊಂಡು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಗಂಟಿಲ್ಲದೆ ಎಣ್ಣೆನಲ್ಲಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆ ಬಿಸಿ ಆದಮೇಲೆ ಕಡಲೆ ಹಿಟ್ಟು ಹಾಕ್ಕೋಬೇಕು ಫ್ರೆಂಡ್ಸ್. ನೀಟಾಗಿ ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಎಣ್ಣೆಯಲ್ಲಿ. ಫಸ್ಟಿಗೆ ರೆಡ್ ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ. ಅರ್ಧ kg fish ಇರೋದ್ರಿಂದ ಇಲ್ಲಿ ನಾನು 2.5 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೊರಿಯಂಡರ್ ಕೂಡ ಒಂದೂವರೆ ಟೇಬಲ್ ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. 2.5 ಖಾರದ ಪುಡಿ ತೊಗೊಂಡ್ರೆ 2.5 ಕೊರಿಯಂಡರ್ 1.5 ಕೊರಿಯಂಡರ್ ಪೌಡರ್ ತೊಗೋಬೇಕು ಫ್ರೆಂಡ್ಸ್. ಹಾಗೆ ಅರಿಶಿನ 1/4 ಟೇಬಲ್ ಸ್ಪೂನಷ್ಟು, ಮೀನಲ್ಲಿ ಫಸ್ಟೇ ಉಪ್ಪಿರುತ್ತೆ, ಸೊ ಹಾಗಾಗಿ ನೋಡ್ಕೊಂಡು ಹಾಕ್ಕೊಬೇಕು ಉಪ್ಪನ್ನ. ಹಾಗಾಗಿ ನಾನು 1 ಟೇಬಲ್ ಸ್ಪೂನಿಗೂ ಕಮ್ಮಿ ಇದೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜೀರಾ ಪೌಡರ್ ಕೂಡ ಹಾಕ್ಕೊಳ್ತೀನಿ. ಇದು ಕೂಡ 1 ಟೇಬಲ್ ಸ್ಪೂನ್ ಇದೆ. ಇಲ್ಲಿ ನಾನು ನೀರು ಏನು ಹಾಕ್ಕೊಳ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆ ಮತ್ತು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕೊಳ್ಳೋಕೆ ಇಷ್ಟ ಇಲ್ದಿರೋರು ಡೈರೆಕ್ಟಾಗಿ ಕಾರ್ನ್ಫ್ಲೋರ್ ಸಮೇತ ಹಾಕ್ಕೋಬೋದು ನೀವು. ಸ್ವಲ್ಪ ಇದು ಪೇಸ್ಟು ಗಟ್ಟಿ ಇರಬೇಕು ಫ್ರೆಂಡ್ಸ್, ತೆಳು ಇರಬಾರ್ದು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಥರ ಕಲಸಿಟ್ಕೊಂಡಿದ್ದೀನಿ. ಈಗ ಕರಿಬೇವು ಹಾಗೆ ಕಸೂರಿ ಮೆಥಿ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಆಪ್ಷನ್, ನಿಮಗೆ ಬೇಕು ಆದರೆ ಹಾಕ್ಕೋಬೋದು, ಬೇಡದಿದ್ರೆ ಸ್ಕಿಪ್ ಮಾಡ್ಬೋದು. ಆದರೆ ಕರಿಬೇವು ಮತ್ತು ಕಸೂರಿ ಮೆಥಿ ಎಣ್ಣೆಯಲ್ಲಿ ಫ್ರೈ ಆಗಬೇಕಾದ್ರೆ ತುಂಬ ಚೆನ್ನಾಗಿ ಬೇರೆ ಥರ ಫ್ಲೇವರೇ ಬರುತ್ತೆ. ಸೊ ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದಕ್ಕೆ ಎಗ್ ವೈಟ್ ಕೂಡ ಹಾಕ್ಕೋಬೋದು. ಒಂದೊಂದೇ ಫಿಶ್ಶಿಗೆ ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ. ಈಗ ಕಟ್ ಮಾಡಿರ್ತೀವಲ್ಲ, ಇಲ್ಲಿ ನೀಟಾಗಿ ಫಿಲ್ ಮಾಡಬೇಕು ಈ ಥರ. ಹಾಗೆ ಒಳಗೆ ಕೂಡ ಫಿಲ್ ಮಾಡಬೇಕು. ನೋಡಿ, ಎಲ್ಲದಕ್ಕೂ ಆಗಿದೆ. ಕರೆಕ್ಟಾಗಿ ಹಾಕಿದ್ದೀನಿ ಮಸಾಲ ಕಲಸಿರೋದು. ಇದು ಒಂದು ಅರ್ಧ ಗಂಟೆನಾದರೂ ನೀಟಾಗಿ ಮ್ಯಾರಿನೇಟ್ ಆಗಬೇಕು. ಫ್ರೀಝರಲ್ಲಿಟ್ಟರೆ ಇನ್ನೂ ಒಳ್ಳೆಯದೇ. ಫ್ರಿಜ್ಜಲ್ಲಿಟ್ಟರೆ. ಈ ಥರದೊಂದು ಪ್ಲಾಸ್ಟಿಕ್ ಬಾಕ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ನೀಟಾಗಿ ಈ ಥರ ಇಟ್ಬಿಟ್ಟು ಕ್ಲೋಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಫ್ರೀಝರಲ್ಲಿ ಇಟ್ಟು ಆಮೇಲೆ ಫ್ರೈ ಮಾಡೋದು ತುಂಬ ಚೆನ್ನಾಗಾಗತ್ತೆ. ಅದು ಮ್ಯಾರಿನೇಟ್ ಆದಷ್ಟು ತವಾ ಫ್ರೈ ತುಂಬ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಮ್ಯಾರಿನೇಟ್ ಮಾಡೋದು. ಅರ್ಧ ಗಂಟೆ ಆಗಿದೆ ಫ್ರೆಂಡ್ಸ್, ಚೆನ್ನಾಗಿ ಮ್ಯಾರಿನೇಟ್ ನೀಟಾಗಿ ಬಿಸಿಯಾಗಿದೆ ಫ್ರೆಂಡ್ಸ್. ಎಣ್ಣೆ ನೀಟಾಗಿ ಹಾಕ್ಕೊಂಡು ಸುತ್ತಲೂ ಇದು ಮಾಡ್ಕೊಂಡಿದ್ದೀನಿ ಈ ಥರ. ಈಗ ಒಂದೊಂದೇ ಮೀನ ಹಾಕ್ಕೊಳ್ತಾ ಹೋಗೋಣ. ಸ್ವಲ್ಪ ಟೈಮ್ ಕೊಟ್ಟು ಟೈಮ್ ಕೊಟ್ಟು ಬೇಯಿಸ್ಬೇಕಾಗತ್ತೆ ಫಿಶ್ನ. ಸ್ವಲ್ಪ ಪೇಷನ್ಸ್ ಇರಬೇಕು, ಯಾಕೆಂದರೆ ನಾವು ಡೀಪ್ ಫ್ರೈ ಮಾಡ್ತಿಲ್ಲ, ತವಾ ಫ್ರೈ ಮಾಡ್ತಾ ಇರೋದು. ಹಾಗಾಗಿ ಎರಡು ಸೈಡು ನೀಟಾಗಿ ಬೇಯಿಸ್ಬೇಕು, ಇಲ್ದಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಎರಡು ಸೈಡು ನೀಟಾಗಿ ಬೇಯಿಸ್ಬೇಕು.
ಒಂದು 3 to 4 minutes ಒಂದ್ ಸೈಡ್ ಬೇಯಿಸ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಟರ್ನ್ ಮಾಡ್ಬೇಕೀಗ. ಸ್ಲೋಲಿ ಮಡ್ಸಾಕಿದ್ರೆ ಆಯ್ತು. ನೋಡಿ, ಕೋಟಿಂಗ್ ಎಲ್ಲೂ ಬಿಚ್ಚಿಲ್ಲ, ಅಷ್ಟು ನೀಟಾಗಿ ಕೂತಿದೆ ಕೋಟಿಂಗು. ಮತ್ತೆ ಹಾಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಬೇಯಿಸಿದ್ರೆ ಆಯ್ತು. ಫ್ರೆಂಡ್ಸ್, ಈಗ ಮತ್ತೆ ಇನ್ನೊಂದ್ಸತಿ ಟರ್ನ್ ಮಾಡ್ತಾ ಇದ್ದೀನಿ, ತಿರುಗಿಸ್ತಾ ಇದ್ದೀನಿ. ಇದು ಹೈ ಫ್ಲೇಮಲ್ಲಿ ಬೇಯಿಸ್ತಾ ಇಲ್ಲ ನಾನು, ಮೀಡಿಯಂ ಫ್ಲೇಮಲ್ಲೇ. ನೋಡಿ, ಸ್ಕಿನ್ ನೀಟಾಗಿ ಬೇಯ್ತಾ ಇದೆ. ನೋಡಿ, ಅರೋಮಾ ಅಂತೂ ತುಂಬಾ ಚೆನ್ನಾಗಿ ಬರ್ತಾ ಇದೆ ಫ್ರೆಂಡ್ಸ್. ಅದು ಕಸೂರಿ ಮೇಥಿ ಹಾಗೆ ಕರ್ಬೇವು ಹಾಕಿರೋದಕ್ಕೂ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಈಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡೋಣ. ಬೆಂದಿದೆ ಫಿಶ್, ನೀಟಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು ನಮ್ಗೆ ಯಾವ ರೀತಿ ಗೊತ್ತಾಗುತ್ತೆ ಅಂದ್ರೆ, ಫಿಶ್ ಇಂದು ಕಣ್ಣಿರುತ್ತಲ್ಲ ಫ್ರೆಂಡ್ಸ್, ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಂದ್ರೆ ವೈಟಿಶ್ ಆಗಿ ಹೊರಗಡೆ ಬರ್ಬೇಕು. ಸೊ ಅವಾಗ ಗೊತ್ತಾಗತ್ತೆ ಚೆನ್ನಾಗಿ ಬೆಂದಿದೆ ಫಿಶ್ ಅಂತ ಹೇಳ್ಬಿಟ್ಟು. ಇದು ಇನ್ನೊಂದ್ ಸ್ವಲ್ಪ ಇದೆ ನೋಡಿ, ನೋಡ್ತಾ ಇರ್ಬೋದು, ನೀವು ಕಾಣಿಸ್ತಾ ಇದೆ ಅನ್ಸುತ್ತೆ ಇಲ್ಲಿ ವಿಡಿಯೋದಲ್ಲಿ. ನೋಡಿ, ಫಿಶ್ ಕಣ್ಣಿದು ಸ್ವಲ್ಪ ವೈಟ್ ಆಗಿ ಹೊರಗಡೆ ಬಂದಿದೆ. ಇನ್ನೊಂದ್ ಸ್ವಲ್ಪ ನೀಟಾಗಿ ಫ್ರೈ ಆಗ್ಬೇಕು. ಇದಾಗಿದೆ ಫ್ರೆಂಡ್, ನೀಟಾಗಿ ಎರಡು ಸೈಡ್ ಬೇಯಿಸ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿ ಬೆಂದಿದೆ. ಇದನ್ನ ಒಂದೊಂದೇ ಎತ್ತಿಟ್ಕೊಳ್ಳೋಣ ಫ್ರೆಂಡ್ಸ್. ಬಿಸಿ ಬಿಸಿಯಾಗಿ ಬಾಂಗುಡೆ ತವಾ ಫ್ರೈ ರೆಡಿ ಆಗಿದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿದೆ. ತುಂಬಾ ಅಂದ್ರೆ ಅರೋಮಾದಲ್ಲೇ ಗೊತ್ತಾಗ್ತಾ ಇದೆ ಯಾವ ತರ ಬಂದಿದೆ ಅಂತ ಹೇಳ್ಬಿಟ್ಟು. ವೆರಿ ಸಿಂಪಲ್ ಆಗಿ ತೋರಿಸ್ಕೊಟ್ಟಿದ್ದೀನಿ, ತುಂಬಾ ರುಚಿಯಾಗಿರುತ್ತೆ. ದಯವಿಟ್ಟು ಎಲ್ಲರೂ ಮನೇಲಿ ಒಂದ್ಸತಿ ಇದನ್ನ ಟ್ರೈ ಮಾಡಿ. ಕಮೆಂಟ್ ಹಾಕೋದನ್ನ ದಯವಿಟ್ಟು ಮರಿಬೇಡಿ. ಹಾಗೆ ತುಂಬಾ ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಈ ಪುಟ್ಟ ಪ್ರಯತ್ನನ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮರದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.